ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರರಿಂದು ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಸಭೆ ನಡೆಸಲಾಗುವುದು ಇಂದು ಹುಕ್ಕೇರಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ರಥ ಆಗಮಿಸಿದೆ ಹುಕ್ಕೇರಿಯ ತಾಲೂಕಾ ತಹಸೀಲ್ದಾರ್ ಹಾಗೂ ಶಿಕ್ಷಣ ಅಧಿಕಾರಿಗಳು ರಕ್ಷಣಾ ವೇದಿಕೆಯ ಸಂಘಟನೆಯ ಪದಾಧಿಕಾರಿಗಳು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ರಥ ಅದ್ದೂರಿಯಾಗಿ ಬರಮಾಡಿಕೊಂಡರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಜರುಗುವ ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರ ರಂದು ಈ ದಿನಾಂಕದಂದು ನಡೆಯಲಿರುವ ಕನ್ನಡ ಸಾಹಿತ್ಯ ಸಮ್ಮೇಳನದ ಇಡೀ ಕರ್ನಾಟಕದ ತುಂಬಾ ಕನ್ನಡದ ಜ್ಯೋತಿರಥ ಹುಕ್ಕೇರಿಯಲ್ಲಿ ಇವತ್ತು ಆಗಮಿಸಿದೆ ನಾಡು ನುಡಿ ಸಂಸ್ಕೃತಿ ಪ್ರತ್ಯೇಕವಾಗಿ ಸಂಗೀತ ಮತ್ತು ಕಲೆ ಇವೆಲ್ಲವೂ ಕೂಡ ಕರ್ನಾಟಕದಲ್ಲಿ ಅತಿ ದೀರ್ಘವಾದ ಇತಿಹಾಸ ಹೊಂದಿದೆ ಈ ಸಮ್ಮೇಳನದಲ್ಲಿ ಕನ್ನಡದ ಸಾಂಸ್ಕೃತಿಕ ಕುರಿತು ಜನರಿಗೆ ಒಡ ಮೂಡಿಸಲು ಇಡೀ ಕರ್ನಾಟಕ ತುಂಬಾ ಸಂಚರಿಸುತ್ತಾ ಇದೇ ಅತಿ ವಿಜೃಂಭಣೆಯಿಂದ ಸಮ್ಮೇಳನ ಮಂಡ್ಯದಲ್ಲಿ ಜರುಗುತ್ತಿದೆ ಇಂದು ಹುಕ್ಕೇರಿಯಲ್ಲಿ ಹಾಗೂ ಸಂಕೇಶ್ವರದಲ್ಲಿ ಆಗಮಿಸುತ್ತಿದೆ ಇದನ್ನು ನಾವು ಬಹಳಷ್ಟು ಆತ್ಮೀಯವಾಗಿ ಹುಕ್ಕೇರಿ ಆಡಳಿತ ಮಂಡಳಿಯ ಪರವಾಗಿ ತಹಸೀಲ್ದಾರರ ಪರವಾಗಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಹಾಗೂ ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಈ ರಥವನ್ನು ಸ್ವಾಗತಿಸುತ್ತಾ ಶುಭವಾಗಲಿ ಎಂದು ಹಾರೈಸುತ್ತೇವೆ ಈ ಸಂದರ್ಭದಲ್ಲಿ ಹುಕ್ಕೇರಿಯ ತಹಸೀಲ್ದಾರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಈ ರಥಯಾತ್ರೆಯಲ್ಲಿ ಭಾಗಿಯಾಗಿದ್ದರು ಬ್ಯೂರೋ ರಿಪೋರ್ಟ್ ಶಾಂತಿನಾಜಿ ಮದ್ದು ಎಸ್ ಎಂ ನೈನ್ ಟಿವಿ ಕನ್ನಡ ನ್ಯೂಸ್ ಹೊಕ್ಕೇರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಮಿತ್ತ ಮಂಡ್ಯದಲ್ಲಿ ಜರುಗುವ ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ದಿನಾಂಕದಿಂದ ನಡೆಯುತ್ತಿರುವ ಸಾಹಿತ್ಯ ಸಮ್ಮೇಳನದ ನಿಮಿತ್ತ ಇಡೀ ಕರ್ನಾಟಕದ ತುಂಬ ಕನ್ನಡ ಜ್ಯೋತಿ ರಥ ಹುಕ್ಕೇರಿಯಲ್ಲಿ ಇವತ್ತು ಆಗಮಿಸಿದೆ ನಾಡು ನುಡಿಯ ಸಂಸ್ಕೃತಿಯ ಪ್ರತೀಕವಾಗಿ ಸಾಹಿತ್ಯ ಸಂಗೀತ ಕಲೆ ಇವೆಲ್ಲವೂ ಕೂಡ ಕರ್ನಾಟಕದಲ್ಲಿಯ ಅತಿ ದೀರ್ಘವಾದ ಇತಿಹಾಸವನ್ನು ಹೊಂದಿದೆ ಈ ಸಮ್ಮೇಳನದಲ್ಲಿ ಕನ್ನಡ ರಥದ ಸಾಂಸ್ಕೃತಿಕ ಕುರಿತು ಜನರಿಗೆ ಒಡಮೂಡಿಸಲು ಈ ರಥ ಇಡೀ ಕರ್ನಾಟಕದ ತುಂಬ ಸಂಕೇತಿಸ್ತಾ ಇದೆ ಸಾಹಿತ್ಯ ಎರಡು ಸಾವಿರದ ಇತಿಹಾಸವನ್ನು ಹೊಂದಿದ ನಮ್ಮ ಕನ್ನಡ ಅತಿ ವಿಜೃಂಭಣೆಯಿಂದ ಸಮ್ಮೇಳನ ತಂಡದಲ್ಲಿ ಜರುಗ್ತಾ ಇದೆ ಆ ನಿಮಿತ್ತ ಹುಕ್ಕೇರಿಯಲ್ಲಿ ಹಾಗೂ ಸಂಕೇಶ್ವರದಲ್ಲಿ ಆಚರಿಸ್ತಾ ಇದೆ ಇದನ್ನು ನಾವು ಬಹಳಷ್ಟು ಆತ್ಮೀಯವಾಗಿ ಆಡಳಿತ ಹುಕ್ಕೇರಿ ಆಡಳಿತ ಮಂಡಳಿಯ ಪರವಾಗಿ ತಹಸೀಲ್ದಾರರ ಪರವಾಗಿ ಶಿಣ ಇಲಾಖೆಯ ಪರವಾಗಿ ಎಲ್ಲ ಇಲಾಖೆಯ ಮುಖ್ಯಸ್ಥರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಹಾಗೂ ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಈ ರಥದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತಾ ಈ ರಥದ ಯಶಸ್ವಿಗೆ ನಾವೆಲ್ಲ ಸಹಕಾರ ನೀಡೋಣ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ